ಮಕ್ಕಳ ಶಿಕ್ಷಣದ ಜೊತೆ ರಾಜ್ಯ ಸರ್ಕಾರ ಚೆಲ್ಲಾಟ ಆಡ್ತಾ ಇದೆಯಾ? ಶಿಕ್ಷಣವನ್ನ ಸೆಕ್ಯೂರಿಟಿ ಸಂಸ್ಥೆಗೆ ಮಾರಾಟ ಮಾಡ್ತಾ ಇದೆಯಾ ಸರ್ಕಾರ? ಶಿಕ್ಷಕರ ನೇಮಕವನ್ನ ಸೆಕ್ಯೂರಿಟಿ ಸಂಸ್ಥೆಗೆ ಟೆಂಡರ್ ಕೊಟ್ಟಿದೆ ಬಿಬಿಎಂಪಿ. ಸೆಕ್ಯೂರಿಟಿ ಕಂಪನಿಗೆ ಶಿಕ್ಷಕರ ನೇಮಕಾತಿಯ ಟೆಂಡರ್ ಕೊಟ್ಟಿದೆ. ಪಾಲಿಕೆ ವ್ಯಾಪ್ತಿಯ ಶಾಲಾ ಕಾಲೇಜುಗಳಿಗೆ 700 ಶಿಕ್ಷಕರ ನೇಮಕಾತಿಗೆ 3 ಸೆಕ್ಯೂರಿಟಿ ಕಂಪನಿಗಳ ನೇಮಕ. ಹಾಗಿದ್ರೆ ಶಿಕ್ಷಣವನ್ನ ಸೆಕ್ಯೂರಿಟಿ ಸಂಸ್ಥೆಗೆ ಸರ್ಕಾರ ಮಾರಾಟ ಮಾಡ್ತಾ ಇದೆಯಾ? ಸೆಕ್ಯೂರಿಟಿ ಕಂಪನಿಯಿಂದ ಶಿಕ್ಷಣದ ಗುಣಮಟ್ಟ ಹೆಚ್ಚಾಗತ್ತಾ? ಸರ್ಕಾರದ ನಡೆಗೆ ಶಿಕ್ಷಕರಿಂದ ಭಾರಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಈ ಹಿಂದೆ ಶಿಕ್ಷಕರ ನೇಮಕ ಪ್ರಕ್ರಿಯೆಯನ್ನ ಡಿಕೆಶಿ ರದ್ದುಗೊಳಿಸಿದ್ರು. ಡಿಸಿಎಂ ಡಿಕೆಶಿ ವಿರೋಧದ ನಡುವೆಯೂ ಕೂಡ ಬಿಬಿಎಂಪಿ ಆದೇಶ ಕೊಟ್ಟಿದೆ. ಏಜೆನ್ಸಿಗಳಿಂದ ಈಗಾಗಲೇ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಶುರುವಾಗಿದೆ. ಹಾಗಿದ್ರೆ ರಾಜ್ಯ ಸರ್ಕಾರಕ್ಕೆ ಗುಣಮಟ್ಟದ ಶಿಕ್ಷಣ ಕೊಡೋದಕ್ಕೆ ಆಗ್ತಿಲ್ವಾ? ಸೆಕ್ಯೂರಿಟಿ ಕಂಪನಿಗೆ ಶಿಕ್ಷಕರ ನೇಮಕಾತಿಯ ಟೆಂಡರ್ ಕೊಟ್ಟದ್ ಯಾಕೆ? ಸೆಕ್ಯೂರಿಟಿ ಏಜೆನ್ಸಿಗಳ ಮೂಲಕ ಶಿಕ್ಷಕರ ನೇಮಕಾತಿಗೆ ರಾಜ್ಯ ಸರ್ಕಾರ ಮುಂದಾಗಿರೋದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಬಿಬಿಎಂಪಿಯ ಆದೇಶಕ್ಕೆ ಮಾಜಿ ಸಚಿವ suresh kumar ಕಿಡಿಕಾರಿದ್ದಾರೆ. ಸೆಕ್ಯೂರಿಟಿ ಏಜೆನ್ಸಿಗೆ ಗುತ್ತಿಗೆ ಇದೆಂತಹ ಸ್ಥಿತಿಗೆ ತಲುಪ್ತು ಅಂತ ಪ್ರಶ್ನಿಸಿದ್ದಾರೆ. ಸೆಕ್ಯೂರಿಟಿ ಏಜೆನ್ಸಿಗೂ ಶಿಕ್ಷಕರ ಸೇವಾ ಪೂರೈಕೆಗೂ ಏನ್ ಸಂಬಂಧ? ಶಿಕ್ಷಣ ಕ್ಷೇತ್ರವನ್ನ ಗುತ್ತಿಗೆ ಕೊಡೋದಕ್ಕೆ ಹೊರಟಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಮಾಜಿ ಸಚಿವ suresh kumar.
ಈಗ ಒಂದು ಚರ್ಚೆ ಇದೆ, BBMP ಶಾಲೆಗಳನ್ನೆಲ್ಲ ಶಿಕ್ಷಣ ಇಲಾಖೆ ಕೊಡಬೇಕು, ಹಸ್ತಾಂತರ ಮಾಡಬೇಕು, ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತ. ಅದಿನ್ನೂ ಕೂಡ ಒಂದು ಚರ್ಚಾ ಮಟ್ಟದಲ್ಲಿರುವಾಗ, ಚರ್ಚಾ ಹಂತದಲ್ಲಿರುವಾಗ ಇವತ್ತು ಮತ್ತೆ 3 ಡಿಟೆಕ್ಟಿವ್ ಏಜೆನ್ಸಿಗೆ, ದಕ್ಷಿಣ ವಲಯ ಮತ್ತು RR ನಗರ ವಲಯಕ್ಕೆ Appu detective and security service, ಪೂರ್ವ ವಲಯಕ್ಕೆ detect well and security services, ಪಶ್ಚಿಮ ವಲಯಕ್ಕೆ sharp watch investigating security services, ಈ ರೀತಿ ಕಂಪನಿಗಳು ಕೊಡ್ತಾರೆ. ಇದು ನೋಡಿದ್ರೆ ಯಾರಿಗಾದ್ರೂ ಅನ್ಸುತ್ತೆ BBMPಗೆ ಶಿಕ್ಷಣದ ಬಗ್ಗೆ ಎಷ್ಟು ಕೋಪ ಇದೆ ಅಂತ, ಮಕ್ಕಳ ಬಗ್ಗೆ ಎಷ್ಟು ಕೋಪ ಇದೆ ಅಂತ, ಮಕ್ಕಳ ಭವಿಷ್ಯದ ಜೊತೆ ಯಾವ ರೀತಿ ಚೆಲ್ಲಾಟ ಆಡ್ತಾ ಇದ್ದಾರೆ ಅಂತ. ಸೊ ಅದಕ್ಕೋಸ್ಕರ ಒಂದು ಶಿಕ್ಷಣ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡೋ ಪ್ರಕ್ರಿಯೆ ಬೇಗ ಆಗಬೇಕು. ಇಲ್ಲದೇ ಇದ್ರೆ ಒಳ್ಳೆ ಶಿಕ್ಷಕರನ್ನ, ಒಂದು ಬಗ್ಗೆ ಶಿಕ್ಷಣದ ಬಗ್ಗೆ, ಶಿಕ್ಷಣ ಕ್ಷೇತ್ರದ ಬಗ್ಗೆ ಅರಿವಿರುವ ಕಂಪನಿಗಳು ಏನಾದ್ರು ಕೂಡ ಔಟ್ಸೋರ್ಸ್ ಮಾಡಿದ್ರೆ ಅರ್ಥ ಇದೆ. ಆ ಒಳ್ಳೆ ಶಿಕ್ಷಕರನ್ನ ನೇಮಕಾತಿ ಮಾಡಲಿಕ್ಕೆ ಏನು ಕ್ರಮ ತಗೋ, ಅಥವಾ ನೇರವಾಗಿ ಶಿಕ್ಷಕರನ್ನಾದ್ರು ತಗೋಬೇಕು. ಮಕ್ಕಳ ಭವಿಷ್ಯ ಜೊತೆ, ಮಕ್ಕಳ ಶಿಕ್ಷಣದ ಜೊತೆ ಚೆಲ್ಲಾಟ ಆಡೋದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.